ಬ್ರಿಟಿಷರ ಕಠೋರ ಆಳ್ವಿಕೆಯಲ್ಲಿ ಹಿಂದೂಗಳನ್ನು ಸಂಘಟಿಸಲು ಗಣೇಶ ಹಬ್ಬವನ್ನು ಸೃಷ್ಟಿಸಿದವರು ಭಾರತೀಯ ರಾಷ್ಟ್ರೀಯವಾದಿ, ಹಿರಿಯ ಪತ್ರಕರ್ತರು, ಸ್ವತಂತ್ರ ಹೋರಾಟಗಾರರು ಆದ ಶ್ರೀ ಬಾಲಗಂಗಾಧರ್ ತಿಲಕ್. ಇವರ ನೆನಪು ಹಿಂದೂಗಳ ಮನದಲ್ಲಿ ಬೇರೂರಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಗಣೇಶ ಚತುರ್ಥಿ ಎಂದರೆ ಸಾಕು, ಭಾರತೀಯ ಯುವ ಸಮೂಹಕ್ಕೆ ಅಬ್ಬರದ ಹಬ್ಬ ಎಂದರೆ ಅತಿಶಯೋಕ್ತಿಯೇನಲ್ಲ. ತಾಲೂಕಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾಲೂಕು ಕಚೇರಿಯಲ್ಲಿ ಗಣೇಶ ಗೌರಿ ಪ್ರತಿಷ್ಠಾಪನೆ ಮಾಡಿ ಸಂಭ್ರಮಿಸಿದ ಅಧಿಕಾರಿಗಳು, ಸಿಬ್ಬಂದಿ ವರ್ಗಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ತಾಲೂಕು ಕಚೇರಿಗೆ ತಿಂಗಳ ಹಿಂದೆ ನೂತನವಾಗಿ ಬಂದಿರುವ ದಂಡಾಧಿಕಾರಿ ಗಿರೀಶ್ ರವರ ಕಾರ್ಯದಕ್ಷತೆಯೇ ಸಂಭ್ರಮಾಚರಣೆಗೆ ಸಾಕ್ಷಿಯಾಗಿತ್ತು. ಸಾರ್ವಜನಿಕರ ಕೆಲಸಗಳಿಗೆ ಅಡ್ಡಿಯಾಗಬಾರದೆಂಬ ಕರ್ತವ್ಯ ಪಾಲನೆ ಹೊತ್ತ ದಂಡಾಧಿಕಾರಿಗಳು ಮುಂಜಾನೆ ಬಂದ ಗಣಪ ಮಧ್ಯಾಹ್ನವೇ ವಿಸರ್ಜನೆಗೆ ಗುಂಡಪ್ಪ ಅನ್ನೋ ರೀತಿಯಲ್ಲಿ ಮುಂಜಾನೆ ಕಚೇರಿಗೆ ಆವರಣದಲ್ಲಿ ಪ್ರತಿಷ್ಠಾಪನೆಗೊಂಡ ಗಣಪನಿಗೆ ಪೂಜಾ ಕೈಂಕರ್ಯ ನಡೆದು ಪ್ರಸಾದ ವಿತರಣೆ ಮಾಡಲಾಯಿತು. ಕಚೇರಿ ಅಧಿಕಾರಿ ವರ್ಗ ಹಾಗೂ ಸಿಬ್ಬಂದಿಯು ಕಚೇರಿಯಲ್ಲಿ ಯಾವುದೋ ಮದುವೆ ದಿಬ್ಬಣದ ರೀತಿಯಲ್ಲಿ ಹೆಣ್ಣು ಮಕ್ಕಳು ವಿಶೇಷವಾಗಿ ಕಲ್ಲಾಪುರ್ ಸ್ಯಾರಿಗಳಲ್ಲಿ ಹಾಗೂ ಪುರುಷ ವರ್ಗ ಶರ್ಟು ಪಂಚೆಯಲ್ಲಿ ಗಮನ ಸೆಳೆದರೆ, ದಂಡಾಧಿಕಾರಿಯಂತೂ ರೇಷ್ಮೆ ಶರ್ಟು ಪಂಚೆಯಲ್ಲಿ ಆಕರ್ಷಣೀಯ ಕೇಂದ್ರಬಿಂದುವಾಗಿದ್ದರು. ಗಣಪನೇ ಎದ್ದು ನೃತ್ಯ ಮಾಡುವ ರೀತಿಯಲ್ಲಿ ಝೇಂಕರಿಸುತ್ತಿದ್ದ ತಮಟೆ ನಗಾರಿ ಶಬ್ದಕ್ಕೆ ಡೆಪ್ಯೂಟಿ ತಹಸೀಲ್ದಾರ್ ಹರೀಶ್ ಕುಣಿದು ಕುಪ್ಪಳಿಸಿದ್ದು, ಇವರ ಜೊತೆಯಲ್ಲಿ ಕೆಲ ಅಧಿಕಾರಿ ಸಿಬ್ಬಂದಿ ವರ್ಗ ಕೂಡ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು.
ಅದರಂತೆ ಎಲ್ಲರೂ ಗಣಪತಿಯನ್ನು ಕೂರಿಸಿ ಬಹಳ ವಿಶೇಷವಾಗಿ ಪೂಜೆಯನ್ನು ಮಾಡ್ತಿದ್ದೀರಾ. ಎಲ್ಲರೂ ಕೂಡ ಒಂದು ಪ್ರಸಾದವನ್ನು ಕೊಟ್ಟಿದ್ದೀರಾ, ಎಲ್ಲರಿಗೂ ಖುಷಿಯಾಗಿದೆ. ಅದರಂತೆ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಗಣಪತಿ ಕೂರಿಸಿದ್ರೆ ಎಷ್ಟು ಜನ ಇದ್ರು ಅಷ್ಟೂ ಜನ ಗಣಪತಿ ವಿಸರ್ಜನೆ ಬರಬೇಕು. ಅದು ಮುಗಿಸ್ಕೊಂಡು ಆಮೇಲೆ ನಿಮ್ ನಿಮ್ಮ ಮನೆಗೆ ಹೊರಡ್ಬೇಕೆ ಹೊರತು ಸುಮ್ಮನೆ ಇಲ್ಲಿ ಹಿಂಗೆ ಸೀದಾ ಮನೆಗೆ ಹೊರಡಬೇಡಿ. ಯಾರು ಗಣಪತಿ ಆಶೀರ್ವಾದ ಬೇಕು ಅಂದ್ರೆ ಕೂರ್ಸಿದ್ದೀರಾ, ಅದನ್ನ ವಿಸರ್ಜನೆ ಮಾಡಿ ನಂತರ ಮನೆಗೆ ಹೊರಟ್ರೆ ಅದರ ಸಂಪೂರ್ಣ ಫಲ ನಿಮ್ಗೆ ಸಿಗುತ್ತೆ. ಎಲ್ರಿಗೂ ಧನ್ಯವಾದಗಳು.